ಈಗಾಗಲೇ ಬಾರ್ಡರ್ ಗವಾಸ್ಕರ್ ಟ್ರೋಫಿ ಇಂಡಿಯಾ ಕೈಯಿಂದ ತಪ್ಪಿ ಆಸೀಸ್ಗಳ ಕೈಗೆ ಹೋಗಾಗಿದೆ. ಬರೋಬ್ಬರಿ 10 ವರ್ಷಗಳ ನಂತರ ಆಸ್ಟ್ರೇಲಿಯಾ ಈ ಟ್ರೋಫಿಯನ್ನು ಗೆದ್ದು ಸಂಭ್ರಮಿಸಿಬಿಟ್ಟಿದೆ. ಅಸಲಿಗೆ ಈ ಟ್ರೋಫಿ ಇನ್ನೂ ಇಂಡಿಯಾದಲ್ಲೇ ಇರುವ ಎಲ್ಲ ಅವಕಾಶಗಳು ಇದ್ದಾಗಲೂ ಕೂಡ ಆಟಗಾರರು ಮೈಮರೆತು ಅನಾಮತ್ತಾಗಿ ಟ್ರೋಫಿಯನ್ನು ಎತ್ತಿ ಗಿಫ್ಟ್ ರೂಪದಲ್ಲಿ ಆಸ್ಟ್ರೇಲಿಯಾ ಕೈಗೆ ಕೊಟ್ಬಿಟ್ರು. ಹೌದು, ಪರ್ತ್ನಲ್ಲಿ ನಡೆದ ಮೊದಲ ಟೆಸ್ಟ್ನಲ್ಲಿ ಇಂಡಿಯಾ ಭರ್ಜರಿಯಾಗಿ ಅಂದ್ರೆ ತುಂಬಾ ಸುಲಭವಾಗಿ ಗೆದ್ದು ಸಂಭ್ರಮಿಸಿತು. ಆ ಗೆಲುವೇ ಟೀಮ್ ಇಂಡಿಯಾದ ಸೋಲಿಗೆ ಮುನ್ನುಡಿ ಬರೆದಂತಾಗಿದೆ ಅಂದ್ರೆ ತಪ್ಪಾಗಲಾರದು. 2019ರಲ್ಲಿ ವೆಸ್ಟ್ ಇಂಡೀಸ್ ವಿರುದ್ಧ 318 ರನ್ಗಳ ಗೆಲುವು ಬಿಟ್ರೆ ಈ ಬಾರ್ಡರ್ ಗವಾಸ್ಕರ್ ಟ್ರೋಫಿಯ ಪರ್ತ್ ಟೆಸ್ಟ್ನ ಮೊದಲ ಪಂದ್ಯದಲ್ಲಿ ಗೆದ್ದ 295 ರನ್ಗಳ ಭರ್ಜರಿ ಗೆಲುವೇ ಏಷ್ಯಾ ಪಿಚ್ನಿಂದ ಆಚೆಗೆ ಇಂಡಿಯಾ ದಾಖಲಿಸಿದ ಅತಿ ದೊಡ್ಡ ಗೆಲುವು. ಈ ಪಂದ್ಯದಲ್ಲಿ ನಾಯಕ ರೋಹಿತ್ ಶರ್ಮಾ ಆಡದಿದ್ರು ಸ್ಟಾರ್ ಬೌಲರ್ ಜಸ್ಪ್ರೀತ್ ಬೂಮ್ರಾ ತಮ್ಮ ಬೌಲಿಂಗ್ ಮೂಲಕ ಕಮಾಲ್ ಮಾಡಿ ಈ ಪಂದ್ಯವನ್ನು ಗೆಲ್ಲಿಸ್ಕೊಟ್ರು. ಆಸ್ಟ್ರೇಲಿಯಾದ ಮೇನ್ ಸ್ಟ್ರೀಮ್ ಮಾಧ್ಯಮಗಳು ಟೀಮ್ ಇಂಡಿಯಾದ ಈ ಸಾಧನೆಯನ್ನ ಕೊಂಡಾಡಿದ್ವು. ಬೂಮ್ರಾ ಆಟ ಅಷ್ಟೇ ಅಲ್ಲದೆ ಯಶಸ್ವಿ ಜೈಸ್ವಾಲ್ ಮತ್ತು ವಿರಾಟ್ ಕೊಹ್ಲಿಯ ಸೆಂಚುರಿ ಗೇಮನ್ನು ಕೂಡ ಆಡಿಕೊಂಡಾಡಿದ್ವು. ಈ ಮೊದಲ ಗೆಲುವಿನ ನಂತರ ಟೀಮ್ ಇಂಡಿಯಾಗೆ ಬರೋಬ್ಬರಿ 10 ದಿನಗಳ ರೆಸ್ಟ್ ಸಿಕ್ಬಿಡ್ತು. ಮೊದಲೇ ಗೆಲುವಿನ ಜೋಶ್ನಲ್ಲಿದ್ದ ಆಟಗಾರರು ಎಲ್ಲ ಜಾಲಿ ಜಾಲಿ ಅಂತ ಪಾರ್ಟಿ ಮೋಡಿಗೆ ಜಾರಿಬಿಟ್ರು. ಆಮೇಲೆ ಬಂದಿದ್ದೆ ಈ ಪಿಂಕ್ ಟೆಸ್ಟ್ ಅನ್ನೋ ಭೂತ. ಇದುವರೆಗೂ ಆಸೀಸ್ ವಿರುದ್ಧ ಒಂದು ಬಾರಿಯೂ ಪಿಂಕ್ ಬಾಲ್ ಟೆಸ್ಟ್ ಆಡದ Team India ಪಿಂಕ್ ಟೆಸ್ಟ್ ಅನ್ನ ಅಕ್ಷರಶಃ ಕೇರ್ಲೆಸ್ ಮಾಡ್ಬಿಡ್ತು. ಈ ಪಿಂಕ್ ಬಾಲ್ ಟೆಸ್ಟ್ ಶುರುವಾಗಲು ಕಾರಣ ಏನು ಅಂತ ತಿಳಿದು ನಂತರ ಅಸಲಿ ಟಾಪಿಕ್ ಮುಂದುವರ್ಸೋಣ. ನಾನು nagarjuna. ಈ ಪಿಂಕ್ ಟೆಸ್ಟ್ ಅನ್ನ ಶುರು ಮಾಡಿದ್ದು ಆಸ್ಟ್ರೇಲಿಯಾದ ದಿಗ್ಗಜ ಬೌಲರ್ ಗ್ಲೆನ್ ಮೆಗ್ರಾತ್. ಅವರ ಪತ್ನಿ ಬ್ರೆಸ್ಟ್ ಕ್ಯಾನ್ಸರ್ನಿಂದ ತೀರ್ಕೊಳ್ತಾರೆ. ಅವರ ಸ್ಮರಣಾರ್ಥವಾಗಿಯೇ ಮೆಗ್ರಾತ್ ಫೌಂಡೇಶನ್ ಸ್ಥಾಪಿಸಿ ಪ್ರತಿ ವರ್ಷ ಒಂದೆರಡು ಪಿಂಕ್ ಟೆಸ್ಟ್ ಮ್ಯಾಚ್ ಆಡಿಸಿ ಇದ್ರ ಮೂಲಕ ಬರೋ ಹಣವನ್ನು ಜಗತ್ತಿನಾದ್ಯಂತ ಕ್ಯಾನ್ಸರ್ನಿಂದ ಬಳಲ್ತಿರುವ ಹೆಣ್ಣು ಮಕ್ಕಳ ಚಿಕಿತ್ಸೆಗೆ ನೆರವಾಗುವ ಉದ್ದೇಶವನ್ನು ಈ ಪಿಂಕ್ ಟೆಸ್ಟ್ ಹೊಂದಿದೆ. ಮ್ಯಾಚ್ ನೋಡಲು ಬರುವ ಪ್ರೇಕ್ಷಕರು ಸ್ವ ಇಚ್ಛೆಯಿಂದ ಟಿಕೆಟ್ ರೇಟ್ ಮೇಲೆ ಹೆಚ್ಚುವರಿಯಾಗಿ $20 ನೀಡ್ತಾರೆ. ಆ ಹಣ ನೇರವಾಗಿ ಮೆಗ್ರಾತ್ ಫೌಂಡೇಶನ್ಗೆ ಹೋಗುತ್ತೆ. ಇದನ್ನೆಲ್ಲ ನೋಡಿದ್ರೆ ಇದು ಆಟವನ್ನು ಮತ್ತಷ್ಟು ಮಾನವೀಯವಾಗಿಸುವ ಪ್ರಕ್ರಿಯೆ ಅಲ್ವೇ? ಈಗ ಇವತ್ತಿನ ಟಾಪಿಕ್ಗೆ ಬರೋದಾದ್ರೆ day and night pink ball ಟೆಸ್ಟ್ನಲ್ಲಿ Team India ಮುಗ್ಗರಿಸಿ ಬಿತ್ತು. ಆಟದ ಲಯದಲ್ಲಿ ಮೈಮೆರೆತ ಯಶಸ್ವಿ ಜೈಸ್ವಾಲ್ ಮೊದಲ ಟೆಸ್ಟ್ನಲ್ಲಿ ಡೇಂಜರ್ ಬೌಲರ್ ಮಿಚೆಲ್ ಸ್ಟಾರ್ಕ್ ಅವರ ಬೌಲಿಂಗ್ ಅನ್ನ it's come to slow ಅಂತ ಆಡ್ಕೊಂಡಿದ್ರು. ಅವರ ಹೇಳಿಕೆಗೆ ಕಿರುನಗೆ ಚೆಲ್ಲಿದ ಸ್ಟಾರ್ಕ್ ಎರಡನೇ ಪಂದ್ಯದಲ್ಲಿ ಮೊದಲ ಎಸೆತದ ಪಿಂಕ್ ಬಾಲ್ ಅನ್ನ ನೇರವಾಗಿ ಜೈಸ್ವಾಲ್ ಕಾಲಿಗೆ ಎಸೆದು ಪೆವಿಲಿಯನ್ ಹಾದಿ ತೋರಿಸಿ ತಾನು ಎಂಥ ಆಟಗಾರ ಎಂಬುದನ್ನು ತೋರಿಸಿದ್ರು. ಆ ಪಂದ್ಯದಲ್ಲಿ ಟೀಮ್ ಇಂಡಿಯಾದ ಬ್ಯಾಟಿಂಗ್ ಬೆನ್ನೆಲುಬು ಮುರಿದ ಸ್ಟಾರ್ಕ್ ಒಟ್ಟು 8 ವಿಕೆಟ್ ಪಡೆದು ಸಂಭ್ರಮಿಸಿದ್ರು. ನಾಲ್ಕನೇ ಇನ್ನಿಂಗ್ಸ್ ಬ್ಯಾಟಿಂಗ್ ಶುರು ಮಾಡಿದಾಗ ಆಸ್ಟ್ರೇಲಿಯಾಗೆ ಗೆಲ್ಲಲು ಬೇಕಾಗಿದ್ದು ಕೇವಲ 19 ರನ್ಗಳು ಮಾತ್ರ. 10 ವಿಕೆಟ್ಗಳ ಭರ್ಜರಿ ಗೆಲುವಿನ ಮೂಲಕ ಆಸ್ಟ್ರೇಲಿಯಾ ಪರ್ತ್ ಟೆಸ್ಟ್ನಲ್ಲಿ ಹೀನಾಯ ಸೋಲಿನ ಅವಮಾನದಿಂದ ಹೊರಗೆ ಬಂತು. ಅಲ್ಲಿಂದ ಶುರುವಾಯ್ತು ನೋಡ್ರಿ ಟೀಮ್ ಇಂಡಿಯಾದ ಸೋಲಿನ ನಾಗಾಲೋಟ.
ಪಿಂಕ್ ಬಾಲ್ ಟೆಸ್ಟಿನ ಗೆಲುವಿನ ಲಯದಲ್ಲಿದ್ದ ಆಸ್ಟ್ರೇಲಿಯಾ ಬ್ರಿಸ್ಬೇನ್ನಲ್ಲಿ ನಡೆದ ಮೂರನೇ ಟೆಸ್ಟ್ ಪಂದ್ಯದಲ್ಲಿ ಮೊದಲು ಬ್ಯಾಟಿಂಗ್ ಮಾಡಿ 445 ರನ್ ಕಲೆ ಹಾಕ್ತು. ನೆನ್ಪಿರ್ಲಿ, ಇಂಡಿಯಾದ ಸ್ಟಾರ್ ಬೌಲರ್ ಬೂಮ್ರಾ ಈ ಇನ್ನಿಂಗ್ಸ್ನಲ್ಲಿ 6 ವಿಕೆಟ್ ಪಡೆದ್ರು ಇಷ್ಟೊಂದು ರನ್ ಕಲೆ ಹಾಕಿ ಟೀಮ್ ಇಂಡಿಯಾಗೆ ಸವಾಲು ಹಾಕಿತ್ತು. ಮೊದಲ ಇನ್ನಿಂಗ್ಸ್ ಆಟ ಶುರು ಮಾಡಿದ ಟೀಮ್ ಇಂಡಿಯಾದ ಓಪನರ್ ಜೈಸ್ವಾಲ್ಗೆ ಮತ್ತೊಮ್ಮೆ ಸಿಂಹ ಸ್ವಪ್ನವಾಗಿ ಕಾಡಿದ್ದು ಅದೇ ಮಿಶೆಲ್ ಸ್ಟಾರ್ಕ್. ಮೊದಲ ಬಾಲಿಗೆ ಬೌಂಡರಿ ಸಿಡಿಸಿದ ಸಂಭ್ರಮದಲ್ಲಿದ್ದಂತಹ ಜೈಸ್ವಾಲನ್ನ ಎರಡನೇ ಎಸೆತದಲ್ಲಿ ಪೆವಿಲಿಯನ್ ಹಾದಿ ತೋರಿಸಿದ್ರು. ಮಳೆ ಬಾರದಿದ್ರೆ ಬ್ರಿಸ್ಬೇನ್ನಲ್ಲಿ ಟೆಸ್ಟ್ ರೋಚಕವಾಗ್ತಿತ್ತು. ಆ ಮಟ್ಟಿಗೆ Team India ಮೂರನೇ ಟೆಸ್ಟ್ನಲ್ಲಿ ಫೈಟ್ ಬ್ಯಾಕ್ ನೀಡಿದ್ದು ಸುಳ್ಳಲ್ಲ. ಬಾಕ್ಸಿಂಗ್ ಡೇ ಟೆಸ್ಟ್ ಎಂದು ಕರೆಯಲಾದ ನಾಲ್ಕನೇ ಟೆಸ್ಟ್ ಅನ್ನ Cricket Fans ಮರೆಯಲು ಸಾಧ್ಯವೇ ಇಲ್ಲ. ಯಾಕಂದ್ರೆ ಅಷ್ಟೊಂದು ಡ್ರಾಮಾಗಳು ಈ ಟೆಸ್ಟ್ನಲ್ಲಿ ಜರುಗಿದ್ವು. ತನ್ನ ಡೆಬ್ಯೂ ಮ್ಯಾಚ್ ಆಡಲು ಬಂದ ಸ್ಯಾಮ್ ಕೋಂಟಸ್ ಟೀಮ್ ಇಂಡಿಯಾದ ಸ್ಟಾರ್ ಬೌಲರ್ ಬೂಮ್ರಾ ಅವರ ಬಾಲಿಂಗ್ ಅನ್ನ ಸ್ಕೂಪ್ ಮಾಡಿ ಭರ್ಜರಿ 2 ಸಿಕ್ಸರ್ ಸಿಡಿಸೇ ಬಿಟ್ರು. ಇಡೀ ಮೈದಾನ ಅಕ್ಷರಶಃ ಈಟಾಯ್ತು. ಕೋಂಟಸ್ನಂತಹ ಆಕ್ರಮಣಕಾರಿ ಅನ್ಯೂಸಿಯಲ್ ಆಟದಿಂದ ಬೆಚ್ಚಿಬಿದ್ದಂತೆ ಕಂಡ ಟೀಮ್ ಇಂಡಿಯಾದ ಮತ್ತೊಬ್ಬ ದಿಗ್ಗಜ ವಿರಾಟ್ ಕೊಹ್ಲಿ ಈ ಸಣ್ಣ ಹುಡುಗನ ಭುಜಕ್ಕೆ ಭುಜ ತಾಗಿಸಿ ಟೀಕೆಗೆ ಒಳಗಾಗಿ ರೆಫ್ರಿ ಹತ್ರ ಸಾರಿನೂ ಕೇಳಿ ದಂಡವನ್ನು ತೆತ್ತರು. ತನ್ನ ಪಾಡಿಗೆ ತನ್ನ ತನ್ನ ಆಟವನ್ನು ಆಡ್ತಿದ್ದಂತಹ ಕೋಂಟಾಸ್ನನ್ನ ಪಂದ್ಯದ ಕೇಂದ್ರ ಬಿಂದುವನ್ನಾಗಿಸಿದ್ದು ಕಿಂಗ್ ಎಂಬ ಕೊಹ್ಲಿ ಅಂದ್ರೆ ತಪ್ಪಾಗ್ಲಾರ್ದು. ಹಿರಿಯ ಆಟಗಾರನನ್ನ ಕೆಣಕುವ ರೀತಿ ಮಾತನಾಡಿದ ಜೈಸ್ವಾಲ್ನದ್ದು ಎಷ್ಟು ಪ್ರಮಾದವೋ ಎಳೆಯ ಆಟಗಾರನ ಕೆಣಕಿದ ಕೊಹ್ಲಿಯದ್ದು ಕೂಡ ಅಷ್ಟೇ ಪ್ರಮಾದ. ಸೊ ಒಂದು ಅರ್ಥದಲ್ಲಿ ಹೇಳೋದಾದ್ರೆ ಕೋಂಟಾಸ್ನಂತಹ ಎಳಸಿಗೆ ಕೊಹ್ಲಿ ಮಾಡಿದ್ದು ಕಾಸ್ಟ್ಲಿ ಕ್ಯಾಂಪೇನ್. ಯಾಕಂದ್ರೆ ಅಲ್ಲಿಂದ ಕೋಂಟಾಸ್ನ ಬಾಡಿ ಲ್ಯಾಂಗ್ವೇಜ್ ಬದಲಾಯಿತು. ಶಾರ್ಟ್ ಲೆಗ್ನಲ್ಲಿ ಫೀಲ್ಡ್ ಮಾಡುವಾಗ ಚಾರ್ಟರ್ ಬಾಕ್ಸ್ನಂತೆ ಒಂದೇ ಸಮ ಮಾತನಾಡುತ್ತಾ ಇಂಡಿಯನ್ ಬ್ಯಾಟರ್ಗಳ ಏಕಾಗ್ರತೆಗೆ ಭಂಗ ತಂದು ತನ್ನ ತಂಡವನ್ನು ಗೆಲ್ಲಿಸಿಕೊಂಡ. ಐತಿಹಾಸಿಕ ಮೆಲ್ಬರ್ನ್ ಕ್ರಿಕೆಟ್ ಸ್ಟೇಡಿಯಂನಲ್ಲಿ ಜರುಗಿದ ಈ ಟೆಸ್ಟ್ ಪಂದ್ಯದಲ್ಲಿ ಇಂಡಿಯಾ ಪರ ಸಿಕ್ಕ ಒಂದೇ ಒಂದು ಸಮಾಧಾನಕರ ಸಂಗತಿ ಅಂದ್ರೆ ನಿತೀಶ್ ಕುಮಾರ್ ರೆಡ್ಡಿಯ ಆ ಅತ್ಯಮೂಲ್ಯ ಸೆಂಚುರಿ. ಫಾಲೋ ಆನ್ ಭೀತಿಯಲ್ಲಿದ್ದಂತಹ ಟೀಮ್ ಇಂಡಿಯಾವನ್ನ ಆ ಭೀತಿಯಿಂದ ಪಾರ್ ಮಾಡಿ ತನ್ನ ತಂದೆಯ ಉಪಸ್ಥಿತಿಯಲ್ಲಿ ಸೆಂಚುರಿ ಮಾಡಿದ ಗಳಿಗೆಯನ್ನ ಮತ್ತು ಅವರ ತಂದೆಯ ಆನಂದದ ಕಣ್ಣೀರನ್ನ ಯಾರು ಕೂಡ ಮರೆಯಲು ಸಾಧ್ಯವಿಲ್ಲ. ಇನ್ನು ಕಡೆಯ ಟೆಸ್ಟ್ ಅಂತೂ ಒಂಥರ ಸ್ಕ್ರಿಪ್ಟೆಡ್ ಡ್ರಾಮಾ ಇದ್ದಂಗಿತ್ತು. ಕಳಪೆ ಫಾರ್ಮ್ನಲ್ಲಿದ್ದಂತಹ ರೋಹಿತ್ ಶರ್ಮಾ ತಾನೇ ಹೊರಗೆ ಕುಳಿತು ಶುಭ್ಮನ್ ಗಿಲ್ಗೆ ಅವಕಾಶ ಕೊಟ್ಟಿದ್ದು ಮೇಲ್ನೋಟಕ್ಕೆ ಸರಿ ಅನ್ಸಿದ್ರು ಕೂಡ ಆಳಕ್ಕಿಳಿದು ನೋಡಿದಾಗ ರಾಂಗ್ ಡಿಸಿಷನ್ ಅನ್ಸ್ಬಿಡುತ್ತೆ. ಫಾರ್ಮ್ನಲ್ಲಿ ಇಲ್ಲದ ಆಟಗಾರ ಬೆಂಚ್ನಲ್ಲಿ ಕೂರ್ಬೇಕಂದ್ರೆ ಆ ಜಾಗವನ್ನ ಫಾರ್ಮ್ನಲ್ಲಿರುವ ಆಟಗಾರ ತುಂಬಬೇಕಾಗುತ್ತೆ. ಶುಭ್ಮನ್ ಗಿಲ್ ಯಾವಾಗ ಫಾರ್ಮ್ನಲ್ಲಿ ಇದ್ರು, ಅದ್ಯಾವ ಕಾರಣಕ್ಕೆ ಅವರನ್ನು ಆಶೆಯಲ್ಲದಂತಹ ಬೌಲರ್ ಸ್ನೇಹಿ ಪಿಚ್ಗೆ ಆಯ್ಕೆ ಮಾಡಿದ್ರು ಎಂಬುದನ್ನು ಸ್ವತಃ ಅಜಿತ್ ಅಗರ್ಕರ್ ಮತ್ತು ಕೋಚ್ ಗೌತಮ್ ಗಂಭೀರ್ ತಿಳಿಸ್ಬೇಕು. ಹೊಸ ಆಟಗಾರನಿಗೆ ಅವಕಾಶ ಕೊಟ್ಟಿದ್ರು ಸಹ ಸ್ವಲ್ಪವಾದ್ರೂ ಮಾನ ಉಳಿತಿತ್ತು. ಉಳಿದಂತೆ ನೋಡೋದಾದ್ರೆ ರೋಹಿತ್ ಅನುಪಸ್ಥಿತಿಯಲ್ಲಿ ಬೂಮ್ರಾ ಕ್ಯಾಪ್ಟನ್ ಕ್ಯಾಪ್ ಧರಿಸಿ ಬೌಲಿಂಗ್ ಅಟ್ಯಾಕಿಗೆ ಬಂದು ಆಸ್ಟ್ರೇಲಿಯಾ ಬ್ಯಾಟರ್ಗಳನ್ನ ಕಾಡಿದ್ರು. ಆದ್ರೆ ಗಾಯದ ನೆಪವೊಡ್ಡಿ ಪೆವಿಲಿಯನ್ ಸೇರಿಕೊಂಡವರು ವಾಪಸ್ ಫೀಲ್ಡ್ಗೆ ಬರಲೇ ಇಲ್ಲ. ಅದು ಅಲ್ಲದೆ ಈ ಸ್ಪಿನ್ನರ್ ಸ್ನೇಹಿ ಅಲ್ಲದೆ ಇರುವಂತಹ ಈ ಸಿಡ್ನಿ ಪಿಚ್ನಲ್ಲಿ ವಾಷಿಂಗ್ಟನ್ ಸುಂದರ್ ಮತ್ತು ಜಡೇಜಾ ಬದಲಿಗೆ ಇನ್ನಿಬ್ಬರು ಬ್ಯಾಟ್ಸ್ಮನ್ಗಳಿಗೆ ಅವಕಾಶ ಕೊಟ್ಟಿದ್ರೆ ಉತ್ತಮ ಸ್ಕೋರ್ ಮಾಡಿ ಬಾರ್ಡರ್ ಗವಾಸ್ಕರ್ ಟ್ರೋಫಿಯನ್ನ ತನ್ನಲ್ಲೇ ಉಳಿಸ್ಕೊಳ್ಳುವ ಅವಕಾಶ ಟೀಮ್ ಇಂಡಿಯಾಗೆ ಇತ್ತು. ಆದ್ರೆ ಡ್ರಾಮಾದಲ್ಲಿ ಮುಳುಗಿ ಹೋಗಿ ಸರಣಿಯನ್ನ ಕೈ ಚೆಲ್ಲಿದ Team India ಅದರ ಮ್ಯಾನೇಜ್ಮೆಂಟ್ ಈಗೆಲ್ಲ ಯೋಚಿಸಲ್ವಲ್ಲ ಎಂಬುದು ಅಚ್ಚರಿ. ಈಗ ಈ ಸರಣಿಯನ್ನ ಹೀನಾಯವಾಗಿ ಸೋತಾಗಿದೆ. Team India ಮುಂದಿನ ಟೆಸ್ಟ್ ಮ್ಯಾಚ್ ಆಡಲು ಬರೋಬ್ಬರಿ 7-8 ತಿಂಗಳು ಕಾಯಬೇಕು. ಈ ಸರಣಿಯಲ್ಲಿ ಕಳಪೆ ಪ್ರದರ್ಶನ ತೋರಿದ ರೋಹಿತ್ ಶರ್ಮಾ, ವಿರಾಟ್ ಕೊಹ್ಲಿ ಹಾಗೂ ಜಡೇಜಾ ಈಗ ಏನಾದರೂ ಆಟ ಮುಂದುವರಿಸಿದ್ರೆ ರಿಟೈರ್ಮೆಂಟ್ ಅನ್ನು ಘೋಷಿಸಿ ಹೊಸ ಆಟಗಾರರಿಗೆ ತಮ್ಮ ಸ್ಥಾನವನ್ನು ಬಿಟ್ಕೊಡುವುದು ಒಳ್ಳೆಯದು. KL Rahul ಅವರನ್ನ ಮೇಲೆ ಕೆಳಗೆ ಆಡಿಸಿ ಅವರನ್ನ ಆಟ ಕೆಡಿಸದೆ ಓಪನರ್ ಸ್ಥಾನದಲ್ಲಿ ಗಟ್ಟಿಯಾಗಿ ಉಳಿಸ್ಕೊಳ್ಬೇಕು. ಬೂಮ್ರಾ ಒಬ್ಬರನ್ನೇ ನೆಚ್ಚಿಕೊಳ್ಳದೆ ಇನ್ನಿಬ್ಬರು ವೇಗಿಗಳು ರೆಡಿ ಮಾಡ್ಕೋಬೇಕು. ಕಡೆಯದಾಗಿ ಕೋಂಟಸ್ ತರ ಎಳಸು ಆಟಗಾರರಿಗೆ ಹೆಚ್ಚಿನ ಪ್ರಾಮುಖ್ಯತೆ ಕೊಡದೆ ತನ್ನ ಆಟ ತಾನು ಆಡೋದು ಬಿಟ್ಟರೆ ಟೆಸ್ಟ್ ಆಟದಲ್ಲಿ ಇಂಡಿಯಾದ ಹಿಡಿತವನ್ನು ತಪ್ಪಿಸಲು ಯಾವ ತಂಡಕ್ಕೂ ಕೂಡ ಸಾಧ್ಯವಾಗಲ್ಲ. ನಮಸ್ಕಾರ.